Bigg Boss Kannada season 10 ಕಪಿ ಆಟಗಳ ಮೂಲಕ ತೊಂದರೆ ಕೊಡೋದನ್ನ ನಿಲ್ಲಿಸಿ, ಅಲಕ್ಷ್ಯ ಮಾಡಿದ್ರೆ ಪರಿಣಾಮ ಸರಿ ಇರಲ್ಲ. ಸಂಗೀತ ಕುಟುಂಬದ ಎಚ್ಚರಿಕೆಯ ಮಾತಿದು. Bigg boss Kannada 10 ಶೋನಲ್ಲಿ ಸಂಗೀತ ಶೃಂಗೇರಿಯವರು ಪ್ರಬಲ ಸ್ಪರ್ಧಿ. ಈಗ ಇವರ ಅಭಿಮಾನಿ ಎನ್ನುವ ಹೆಸರಿನಲ್ಲಿ ಕೆಲವರು ಫೇಕ್ ಅಕೌಂಟ್ ಸೃಷ್ಟಿ ಮಾಡಿ ಅಪಪ್ರಚಾರ ಮಾಡ್ತಿದ್ದಾರಂತೆ. ಇದು ಸಂಗೀತ ಕುಟುಂಬದ ಗಮನಕ್ಕೂ ಕೂಡ ಬಂದಿದೆ. ಸಂಗೀತ ಅವರ ಅಣ್ಣನ ಪತ್ನಿ ಸುಚಿತ್ರಾ ಅವರು ಈ ವಿಷಯದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದನಿ ಎತ್ತಿದ್ದು ಎಚ್ಚರಿಕೆ ಕೂಡ ನೀಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ. ಹೈಲೈಟ್ಸ್: Bigg Boss Kannada 10 ಶೋನಲ್ಲಿ ಸಂಗೀತ ಶೃಂಗೇರಿ ಪ್ರಬಲ ಸ್ಪರ್ಧಿ. ಅಭಿಮಾನಿ ಹೆಸರಿನಲ್ಲಿ ಫೇಕ್ ಅಕೌಂಟ್ ಸೃಷ್ಟಿ ಮಾಡಲಾಗ್ತಿದೆಯಂತೆ. ಅಪಪ್ರಚಾರ ಮಾಡುವವರಿಗೆ ವಾರ್ನ್ ಮಾಡಿದ ಸಂಗೀತ ಅತ್ತಿಗೆ. ಸಂಗೀತ ಅತ್ತಿಗೆ ಸುಚಿತ್ರಾ ಅವರ ಸೋಷಿಯಲ್ ಮೀಡಿಯಾ ಪೋಸ್ಟ್ ಏನು? ಈ ಬಾರಿ Bigg Boss Kannada season 10 show craze ಜೋರಾಗಿದೆ. Bigg boss ಮನೆಯಲ್ಲಿ ನಡೆಯುವ ಪ್ರತಿ ವಿಷಯವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಿಧ ವಿಧವಾಗಿ ಪೋಸ್ಟ್ ಆಗುತ್ತದೆ. ಅಂತೆಯೇ ಅಭಿಮಾನಿಗಳು ಎಂದು ಹೇಳಿಕೊಂಡು ಕೆಲವರು ಫೇಕ್ ಅಕೌಂಟ್ ಸೃಷ್ಟಿ ಮಾಡಿ ಪ್ರತಿ ಸ್ಪರ್ಧಿಗಳ ಮೇಲೆ ಆರೋಪ ಮಾಡ್ತಿದ್ದಾರಂತೆ. Bigg boss Kannada 10 ಸ್ಪರ್ಧಿ ಸಂಗೀತ ಅವರ ಅತ್ತಿಗೆ ಸುಚಿತ್ರಾ ಅವರು ಈ ವಿಷಯದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದನಿ ಎತ್ತಿದ್ದಾರೆ. ಸುಚಿತ್ರಾ ಪೋಸ್ಟ್ ಏನು? ಸಂಗೀತಾಳ ಅಭಿಮಾನಿಗಳು ಎನ್ನುವ ಸೋಗಿನಲ್ಲಿ ಅವಳ ಹೆಸರಿನಲ್ಲಿ ಫೇಕ್ ಅಕೌಂಟ್ ಸೃಷ್ಟಿ ಮಾಡಿ ಅನ್ಯ ಸ್ಪರ್ಧಿಗಳ ಮೇಲೆ ಸುಳ್ಳು ಪ್ರಚಾರಗಳನ್ನ ಮಾಡುತ್ತಾ ಸಂಗೀತಾಳ ಹೆಸರನ್ನ ಎಳೆಯುತ್ತಾ ಸುಮ್ಮ ಸುಮ್ಮನೆ ನಿಮ್ಮ ಕಪಿ ಆಟಗಳ ಮೂಲಕ ತೊಂದರೆ ಕೊಡೋದನ್ನ ನಿಲ್ಲಿಸಿ. ಸಂಗೀತಾಳ ಕುಟುಂಬವಾಗಿ ನಾವು ಯಾವ ಅಭ್ಯರ್ಥಿಯ ಮೇಲೂ ಯಾವುದೇ ಆರೋಪವನ್ನ ಅಥವಾ ಅಪಪ್ರಚಾರವನ್ನ ಮಾಡಿರುವುದಿಲ್ಲ, ಮಾಡುವುದೂ ಕೂಡ ಇಲ್ಲ. ನಾವು ಸುಮ್ಮನಿದ್ದೇವೆ ಎಂದು ಅಲಕ್ಷಿಸಿದರೆ ಪರಿಣಾಮ ಸರಿಯಾಗಿರುವುದಿಲ್ಲ ಎಂದು ಸಂಗೀತ ಅವರ ಅತ್ತಿಗೆ ಸುಚಿತ್ರಾ ಅವರು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಆಗಲ್ಲ. Bigg boss ಮನೆಯಲ್ಲಿ ಈಗ ಒಬ್ಬರಿಗೆ ಇನ್ನೊಬ್ಬರ ಕಂಡರೆ ಆಗೋದಿಲ್ಲ. Bigg boss ಗ್ರ್ಯಾಂಡ್ ಫಿನಾಲೆ ಹತ್ತಿರ ಆಗುತ್ತಿದ್ದಂತೆ ಸ್ಪರ್ಧೆ ಜೋರಾಗಿದೆ. ಸ್ಪರ್ಧಿಗಳ ನಡುವೆ ಸ್ಪರ್ಧೆ ಜಾಸ್ತಿ ಆದಾಗ ಸಣ್ಣ ತಪ್ಪು ಕೂಡ ದೊಡ್ಡದಾಗುವುದು, ಮನಸ್ತಾಪ ಹೆಚ್ಚಾಗುವುದು. ಈಗ ಸಂಗೀತ ಕಂಡರೆ ಡ್ರೋನ್ ಪ್ರತಾಪ್ ಬಿಟ್ಟು bigg boss ಮನೆಯಲ್ಲಿ ಯಾರಿಗೂ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಇನ್ನು ಯಾವಾಗ ಇವರೆಲ್ಲ ಒಂದಾಗ್ತಾರೆ ಅಂತ ಹೇಳೋದು ಕೂಡ ಕಷ್ಟವೇ. ಯಾರ ಜೊತೆ ಜಗಳ? ವಿನಯ್ ಗೌಡ ಸಂಗೀತ ಅವರು ಕಿತ್ತಾಡಿ 6ನೇ ವಾರಕ್ಕೆ ಒಂದಾದರು. ಇನ್ನು ಕಾರ್ತಿಕ್ ಸಂಗೀತ ಜಗಳ ನಡೆಯುತ್ತಲೇ ಇರುತ್ತದೆ. ಸಂಗೀತ ತನಿಷಾ ಜಗಳ ಆಗುತ್ತಲೇ ಇರುತ್ತದೆ. ಒಮ್ಮೆ ಸಂಗೀತ ನಮ್ರತಾ ಒಂದಾದರೆ ಇನ್ನೊಮ್ಮೆ ವಿರೋಧ ಮಾಡ್ತಿರ್ತಾರೆ. ತುಕಾಲಿ ಸ್ಟಾರ್ ಸಂತು ಮೈಕಲ್ ಅಜಯ್ ಬಳಿ ಸಂಗೀತಗೆ ತುಂಬಾ ಸಲ ಜಗಳ ಆಗಿದೆ.
ಒಟ್ಟಿನಲ್ಲಿ ಇವರೆಲ್ಲ ಯಾವಾಗ ಜಗಳ ಆಡುತ್ತಾರೆ, ಯಾವಾಗ ದೂರ ಆಗ್ತಾರೆ ಅಂತ ಹೇಳೋಕ್ಕೂ ಕೂಡ ಕಷ್ಟ. ಗ್ರ್ಯಾಂಡ್ ಫಿನಾಲೆಯಲ್ಲಿ ಸಂಗೀತ. bigg boss ಮನೆಯಲ್ಲಿ ಸಂಗೀತ ಪ್ರಬಲ ಸ್ಪರ್ಧಿ ಎನ್ನುವುದರಲ್ಲಿ ಡೌಟೇ ಇಲ್ಲ. ಶೋ ಶುರುವಾದ ಮೊದಲ ವಾರದಿಂದ ಇಲ್ಲಿಯವರೆಗೆ ಸಂಗೀತ ಅವರು ಆಟ ಆಡಿದ್ದಾರೆ, ನಿಲುವು ತಗೊಂಡಿದ್ದಾರೆ, ಜಗಳ ಆಡಿದ್ದಾರೆ, ತಂತ್ರ ಮಾಡಿದ್ದಾರೆ, ಒಂದಲ್ಲ ಒಂದು ವಿಷಯಕ್ಕೆ ಸೌಂಡ್ ಮಾಡಿದ್ದಾರೆ. bigg boss ಮನೆಯಲ್ಲಿ ಅಂದು ಆನೆ ವಿನಯ್ ಮಾತ್ರ ಕಾಣಿಸ್ತಾರೆ ಎನ್ನುವಂತಾಗಿತ್ತು. ಈಗ ಸಂಗೀತ ಇದ್ದಾರೆ ಎನ್ನುವಂತಾಗಿದೆ. ಸಂಗೀತ ಅವರು ಗ್ರ್ಯಾಂಡ್ ಫಿನಾಲೆಗೆ ಹೋಗುವ ಎಲ್ಲಾ ಲಕ್ಷಣಗಳು ಕಾಣ್ತಿವೆ. ಜನವರಿ ತಿಂಗಳ ಅಂತ್ಯದಲ್ಲೇ ಫಿನಾಲೆ ನಡೆಯಲಿದೆ ಎನ್ನಲಾಗಿದೆ.